ಜ್ಯೋತಿರ್ಗಮಯ.
ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಏನು ಗುರುಗಳು ದಿನ ಏನೋ ಒಂದು ವಿಚಾರ ಹೇಳಲಿಕ್ಕೆ ಬರ್ತಾರೆ ಅಂತ ಅಂದ್ಕೊಳ್ತಿರ್ತೀರಲ್ಲ, ಖಂಡಿತವಾಗಿ ಅದರಲ್ಲೇನು ಬೇರೆ ಥರ ಅಂದ್ಕೊಳ್ಳುವಂತಹ ಅವಶ್ಯಕತೆಗಳು ಬರೋದಿಲ್ಲ. ಎಲ್ಲವೂ ಸಹ ನಾನು ನಿಮಗೆ ಬಹಳ ಸರಳವಾಗಿ ಮತ್ತು ಭಾಳ ಸುಲಭವಾಗಿ ಯಾವುದು ಅಪೇಕ್ಷೆ ಇಲ್ಲದೆ ನಿಮಗೆ ಕೆಲವು ಮಾಹಿತಿಗಳನ್ನು ಕೊಡ್ತಾ ಹೋಗ್ತಾ ಇರ್ತೇನೆ. ನಾನಿವತ್ತು ನಿಮಗೆ ಹೇಳಲಿಕ್ಕೆ ಹೋಗಿದ್ದೇನು ವಿಚಾರ ಅಂತ ಅಂದರೆ, ನಿಮ್ಮ ಮನೆಗಳಲ್ಲಿ ಸದಾ ನಿಮ್ಮ ಮನೆಯಲ್ಲಿ ಒಂದು ಪದಾರ್ಥ ಇದ್ದೇ ಇರುತ್ತೆ. ಏನು ಅಂತ ಅಂದರೆ porake. porake ನಾವು ಪ್ರತಿ ಮನೆಗಳಲ್ಲೂ ಇರುತ್ತೆ. ಆ ಪೊರಕೆಗಳಲ್ಲಿ ನಾವು ಏನಕ್ಕೆ ಹೋಲಿಸ್ತೀವಿ ಅಂದರೆ, ಈ porake ಮತ್ತು ಚಪ್ಪಲಿ ಇವೆರಡೂ ಸಹ ಮನೆಯಿಂದ ಹೊರಭಾಗದಲ್ಲಿಯೇ ಇರಬೇಕದು. ಮನೆಯ ಒಳಗೆ ಕರ್ಕೊಂಬಂದಾಗ ನಾವು ಒಂದು ಕೆಟ್ಟ ಶಕ್ತಿಯನ್ನು, ದುಷ್ಟ ಶಕ್ತಿಯನ್ನು ನಾವು ಆವಾಹನೆ ಮಾಡ್ದಂಗೆ ಆಗತ್ತೆ. ನೀವು ನೋಡಿರ್ಬೋದು, ಚಪ್ಪಲಿ ಹಾಕ್ಕೊಂಡು ಯಾರ ಮನೆ ಒಳಗಡೆ ಬಂದರೆ ಎಲ್ಲ ಬ ಮಲ್ಲಿರೋ ಇರುವ ಹಿರಿಯರು ಬೈತಾರೆ, ಹೇ ನೀನು ಚಪ್ಪಲಿ ಹಾಕ್ಕೊಂಡು ಇಲ್ಲಿ ತನಕ ಬಂದ್ಬಿಟ್ಟಿದ್ಯಾ, ಹೊರಗಡೆ ಬಿಡೋಗು ಅಂತೀವಿ. ಅದೇ ರೀತಿಯಲ್ಲಿ ನೀವು ಒಂದು ಚಪ್ಪಲಿಯನ್ನು ನಾವು ಯಾವಾಗ ನೋಡ್ತೀವಿ, ಪೊರಕೆಯನ್ನು ನಾವು ಅದನ್ನೇ ನೋಡುವಂಥದ್ದು. ಅದನ್ನು ನಾವು ನೆಲಕ್ಕೆ ಬಳಸಲಿಕ್ಕೆ ಮಾತ್ರ ಉಪಯೋಗಿಸ್ತೀವಿ ಹೊರತು ಬೇರೆ ಯಾವುದಕ್ಕೂ ಬಳಸೋದಿಲ್ಲ. ಯಾಕೆಂದರೆ ಅದ್ರ ಇರುವಂಥ ಸ್ಥಾನ ಹಾಗೆ. ಹಾಗಾದರೆ ಏನು ಮಾಡಬೇಕು ಅಂದರೆ, ನೀವು ಏನು ಮಾಡ್ತೀರಿ ಅಂದರೆ, ನಾನು ಸುಮಾರು ಮನೆಗಳಲ್ಲಿ ನೋಡಿದ್ದೀನಿ ಇದನ್ನು. ಪೊರಕೆಯನ್ನು ಎಲ್ಲಿಟ್ಟಿರ್ತೀರಿ ಅಂತ ಅಂದರೆ, ಮನೆಯೆಲ್ಲ ಶುದ್ಧೀಕರಿಸ್ತೀರಿ, ಗುಡಿಸ್ತೀರಿ, ತೆಗೆದುಕೊಂಡೋಗಿ ಡೋರ್ ಹಿಂದ್ಗಡೆ ಇಟ್ಬಿಡ್ತೀರಿ, ಅಥವಾ ಯಾವುದೋ ಒಂದು ಮೂಲೆಯಲ್ಲಿ ನಿಲ್ಲಿಸಿರ್ತೀರಿ. ಅದು ನಿಮಗೆ ಯಾವಾಗಲೂ ಒಂದು ನೆಗೆಟಿವ್ ಎನರ್ಜಿಯನ್ನು ಕೊಡ್ತಾ ಇರುತ್ತೆ. ಪೊರಕೆಯನ್ನು ನೀವು ಯಾವಾಗಲೂ ನಿಲ್ಲಿಸಬಾರ್ದು, ಅದನ್ನು ಮಲಗಿಸ್ಬೇಕು. ಎಲ್ಲಿಡಬೇಕು ಅಂದರೆ ಮನೆಯ ವಾಸ್ಕಲ್ಲಿಂದ ಹೊರಗಡೆ ಇರಬೇಕು ಅದು. ನಾವು ವಾಸ್ಕಲ್ನ ಏನು ಹೇಳ್ತೀವಿ ಅಂದರೆ, ವಾಸ್ತುಪುರುಷ ದ್ವಾರ, ಎಂಟ್ರೆನ್ಸ್ಗೆ ನಾವೇನು ಹೇಳ್ತೀವಿ ಪ್ರವೇಶ ದ್ವಾರ. ಅದಕ್ಕೆ ನಾವು ಬೆಳಗ್ಗೆ ಎದ್ದು ಸಾಯಂಕಾಲ ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮಾಡ್ತಿರ್ತೀವಿ. ಆದರೆ ಆ ಬಾಗಿಲಿಗೆ ನೇರವಾಗಿ ಬಾಗಿಲಿಂದಗಡೆ ಪೊರಕೆಯನ್ನು ಇಟ್ಟಿರ್ತೀವಿ. ಅಥವಾ ಯಾವುದೋ ದೇವ್ ಮೂಲೆಯಲ್ಲೋ ಅಥವಾ ಕುಬೇರ್ ಮೂಲೆಯಲ್ಲೋ ಅಡುಗೆ ಮನೆಯಲ್ಲೋ ಇಲ್ಲೆಲ್ಲ ಹಾಕಿರ್ತೀವಿ. ಅದೆಲ್ಲ ಹಂಗೆ ಮಾಡಬಾರ್ದು. ನೀವು ಪೊರಕೆಯನ್ನು ಇಡಬೇಕು ಅಂತ ಅಂದಾಗ ವಾಯುವ್ಯ ಮೂಲೆ, ಬಾತ್ರೂಮ್ ಅಕ್ಕಪಕ್ಕ ಅಲ್ಲೇ ಇಡಬೇಕು. ಅಥವಾ ಮನೆಯ ಚಪ್ಪಲಿ ಬಿಡೋಕ್ಕೊಂದು ಸ್ಟ್ಯಾಂಡ್ ಇರುತ್ತಲ್ಲ, ಅದ್ರ ಪಕ್ಕದಲ್ಲೆಲ್ಲಾದರೂ ಅದಕ್ಕೂ ಒಂದು ಹಾಕೋ ಥರ ಒಂದು ಜಾಗವನ್ನು ಮಾಡಿ ಇಡಬೇಕು. ಬೇಕಾದಾಗ ಯೂಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ತಗೊಂಡೋಗಿ ತಿರ್ಗಿ ಅದನ್ನು ಅಲ್ಲಿಯೇ ಇಡಬೇಕು. ಅದಕ್ಕೆ ಸ್ಥಾನ ಇರುವಂಥದ್ದೆಲ್ಲಿ ಅದೇ ಸ್ಥಾನದಲ್ಲಿಯೇ ಇಡಬೇಕು. ಅದು ನೀವು ಮಾಡಿ ನೋಡಿ, ನಿಮಗೆ ಎಷ್ಟೋ ಮನೆಯಲ್ಲಾಗಿರುವಂಥ ಕಿರಿಕಿರಿ, ತುಂಬ ಸಾಲ. ನೀವು ಯಾವಾಗಲೂ ಯಾವಾಗ ವಾಸ್ತು ಪುರುಷನ ಬಾಗಿಲ ಹಿಂದ್ಗಡೆ ಇಡ್ತೀರಿ, ದೇವಮೂಲೆಯಲ್ಲಿ ಇಡ್ತೀರಿ, ಅಗ್ನಿಮೂಲೆಯಲ್ಲಿ ಇಡ್ತೀರಿ, ತುಂಬ ಸಾಲಗಳನ್ನು ಮಾಡ್ತೀರಿ, ಸಾಲ ತೀರ್ಸೋಕ್ಕಾಗೋದಿಲ್ಲ. ಮತ್ತು ಸಣ್ಣ ಸಣ್ಣ ವಿಚಾರಗಳಿಗೂ ಗಂಡ ಹೆಂಡತಿ ಮಕ್ಕಳು ಗಲಾಟೆ ಆಗುವಂಥದ್ದಕ್ಕೆ ಇದು ಕಾರಣವಾಗುತ್ತೆ. ಅದಕ್ಕೋಸ್ಕರವಾಗಿ ಈ porake ನೀಡುವುದನ್ನು ನೀವು ಒಂದು ಒಂದು ಪದ್ಧತಿಯನ್ನು ರೂಢಿ ಮಾಡಿಕೊಂಡ್ರೆ ನಿಮ್ಮ ಮನೆಗೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಎನರ್ಜಿ ಸಿಗುತ್ತೆ. ಮೊದಲು ಮಕ್ಕಳು, ಗಂಡ ಹೆಂಡತಿ ಮಕ್ಕಳು ಖುಷಿ ಖುಷಿಯಲ್ಲಿರ್ತಾರೆ. ಇಲ್ಲಾಂದರೆ ಸಣ್ಣ ಸಣ್ಣದಕ್ಕೂ ಜಗಳ, ಗಲಾಟೆ, ಮನಸ್ತಾಪ, ಬೇಸರ, ಇದರಿಂದನೇ ಕಾಲ ಕಳೆಯುವಂತಹ ವಾತಾವರಣಗಳು ಸೃಷ್ಟಿಯಾಗ್ಬಿಡುತ್ತೆ ಅಂತ ಹೇಳ್ತಾ ಇದನ್ನೆಲ್ಲರೂ ಸಹ ನೀವು ಆಚರಣೆ ಮಾಡಿ ಅನಂತರದಲ್ಲಿ ನನಗೆ ತಿಳಿಸಿ. ನಮಸ್ಕಾರ. ಓಕೆ ಮಾ.
ಜ್ಯೋತಿರ್ಗಮಯ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.